ನೂರಾರು ವರ್ಷಗಳ ಇತಿಹಾಸ ಇದೆ. ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಬಾಲಗಂಗಾಧರ ತಿಲಕರು ಸಾರ್ವಜನಿಕ ಗಣೇಶೋತ್ಸವದ ಮೂಲಕ ಸಮಾಜವನ್ನು ಒಗ್ಗೂಡಿಸಿ ಸ್ವತಂತ್ರ ಹೋರಾಟಕ್ಕೆ ಒಂದು ಹೊಸ ಶಕ್ತಿಯನ್ನ ಕೊಡುವಂತ ಕೆಲಸ ಮಾಡಿದ್ರು. ಭಾರತ ಅಂದ್ರೆ ಒಂದು ಆಧ್ಯಾತ್ಮಿಕತೆಯ ತವರೂರು. ಭಾರತ ಅಂದ್ರೆ ಪ್ರಕೃತಿ ಜೊತೆಗೆ ಸಮನ್ವಯಗೊಂಡು ಬದುಕು ಕಟ್ಕೊಳ್ತಕ್ಕಂಥ ಒಂದು ಉದಾತ್ತ ಸಂಸ್ಕೃತಿಯ ಇತಿಹಾಸ. ಭಾರತ ಅಂತ ಹೇಳಿದ್ರೆ ಒಂದು ಚೈತನ್ಯ ಭೂಮಿ, ಧರ್ಮಭೂಮಿ, ಕರ್ಮಭೂಮಿ. ಅಂತ ಭಾರತದ ಚೈತನ್ಯ ಶಕ್ತಿಯೇ ಹಿಂದುತ್ವ. ಹಿಂದುತ್ವವನ್ನ ಬಿಟ್ಟು ಭಾರತ ಇಲ್ಲ, ಭಾರತವನ್ನ ಬಿಟ್ಟು ಹಿಂದುತ್ವ ಇಲ್ಲ. ಎಲ್ಲೆವರೆಗೂ ಹಿಂದುತ್ವ ಸರ್ವಶಕ್ತಿಯಾಗಿರುತ್ತೋ ಅಲ್ಲೇವರೆಗೂ ಭಾರತ ಶಕ್ತಿಶಾಲಿಯಾಗಿರುತ್ತೆ. ಹಿಂದುತ್ವ ದುರ್ಬಲ ಆದಾಗ, ಹಿಂದೂ ದುರ್ಬಲ ಆದಾಗ ಏನಾಗುತ್ತೆ ಅನ್ನೋದನ್ನ ನಾವು ಇತಿಹಾಸದಲ್ಲಿ ನೋಡಿದ್ದೇವೆ. ಗಾಂಧಾರ ಹೇಗೆ ಅಫ್ಘಾನಿಸ್ತಾನ ಆಯ್ತೋ, ಸಿಂಧುವನ್ನ ಕಳ್ಕೊಂಡು ಹೇಗೆ ಪಾಕಿಸ್ತಾನ ಮಾಡಿದಾರೋ, ಅದೇ ಪರಿಸ್ಥಿತಿ ನನ್ನ ಭಾರತಕ್ಕೆ ಬರಬಾರ್ದು ಅಂತಿದ್ರೆ ಹಿಂದೂಗಳು ಸಾಮರ್ಥ್ಯಶಾಲಿಗಳಾಗಿರ್ಬೇಕು, ಹಿಂದೂಗಳು ಸಂಘಟಿತರಾಗಿರ್ಬೇಕು, ಆ ಸಂಘಟಿತರಾಗಿರ್ಬೇಕು, ಸಾಮರ್ಥ್ಯಶಾಲಿಗಳಾಗಿರ್ಬೇಕು ಅನ್ನುವಂಥ ಒಂದು ವಿಚಾರದ ಪ್ರತಿಪಾದನೆಗೆ ಸಾರ್ವಜನಿಕ ಗಣೇಶೋತ್ಸವ, ಸಾರ್ವಜನಿಕ ಗಣೇಶೋತ್ಸವ ಜಾತಿ ಮತ ಇವುಗಳೆಲ್ಲವನ್ನು ಮೀರಿ ನಾವೆಲ್ಲ ಹಿಂದೂಗಳು ಅಂತಕ್ಕಂಥ ಭಾವನೆಯನ್ನ ಗಟ್ಟಿಗೊಳಿಸೋದಕ್ಕೆ, ಅಸ್ಪೃಶ್ಯತೆಗೆ, ಜಾತೀಯತೆಗೆ ಅವಕಾಶ ಇಲ್ಲದೆ ಇರ್ತಕ್ಕಂಥ ಸದೃಢ ಹಿಂದೂ ಸಮಾಜದ ನಿರ್ಮಾಣಕ್ಕೆ ಪ್ರೇರಣೆಯನ್ನ ಕೊಡ್ಲಿ ಅಂತೇಳಿ ಶುಭ ಹಾರೈಸ್ತೇನೆ. ರಾಣಿ ಚೆನ್ನಮ್ಮ ಮೈದಾನಕ್ಕೆ ಮೂವತ್ತ ಎರಡು ವರ್ಷದ ಹಿಂದೆ ಹೋರಾಟಕ್ಕಾಗಿ ಬಂದಿದ್ವಿ. ಅವತ್ತು ರಾಷ್ಟ್ರಧ್ವಜವನ್ನು ಹಾರಿಸುವಂತ ಸವಾಲನ್ನ ಸ್ವೀಕಾರ ಮಾಡಿ ಬಂದಿದ್ವಿ. ಇವತ್ತು ಬರೀ ರಾಷ್ಟ್ರಧ್ವಜ ಅಲ್ಲ, ರಾಷ್ಟ್ರಧ್ವಜದ ಜೊತೆಗೆ ಭಗವದ್ಧ್ವಜವನ್ನು ಕೂಡ ಹಾರಿಸ್ತಾ ಇದ್ದೇವೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ, ಹುಬ್ಬಳ್ಳಿಯ ಈ ಮಣ್ಣಿನಲ್ಲಿ ಹೋರಾಟದ ಕಿಚ್ಚನ್ನು ಹಚ್ಚಿ ಆ ಹೋರಾಟದ ಮೂಲಕ ಇಲ್ಲಿರುವ ಇಂಚಿಂಚು ಭೂಮಿಯು ಕೂಡ ಅದು ಭಾರತದ್ದು ಅಂತಕ್ಕಂಥ ಸಾರ್ತಕ್ಕಂಥ ರಾಷ್ಟ್ರಭಕ್ತಿಯ ಹೋರಾಟದ ಪರಿಣಾಮ ಇವತ್ತು ರಾಣಿ ಚೆನ್ನಮ್ಮ ಮೈದಾನದಲ್ಲಿ ಸಾರ್ವಜನಿಕ ಗಣೇಶದಲ್ಲಿ ಜೀವ ತೊತ್ತಂತ ಹುತಾತ್ಮರಿಗೆ ನಾನು ತುಂಬ ಹೃದಯದಿಂದ ಈ ಸಂದರ್ಭದಲ್ಲಿ ಕೃತಜ್ಞತೆಯಿಂದ ಸ್ಮರಿಸಲಿಕ್ಕೆ ಬಯಸ್ತೇನೆ.
ಸರ್, ಈಗ ದರ್ಶನ್ ವಿಚಾರದಲ್ಲಿ ಆ ಒಂದು ಮೂಡ ಹಗರಣಗಳನ್ನು ತಿರುಚುವಂತ ಅಥವಾ ಅದನ್ನ ಡೈವರ್ಟ್ ಮಾಡುವಂತ ವಿಚಾರದಲ್ಲಿ ದರ್ಶನ್ ಫೋಟೋವನ್ನ ಸರ್ಕಾರ ಬಿಡುಗಡೆ ಮಾಡಿತ್ತು ಅಂತ ಜೋಶಿ ಅವರ ಆರೋಪ. ಅದಕ್ಕೆ ಕಾಂಗ್ರೆಸ್ ಕೂಡ ವಿರುದ್ಧವಾದ ಹೇಳಿಕೆಗಳನ್ನು ನೀಡ್ತದೆ.
ಏ ಏನೇ ಮಾಡಿದ್ರು ಕಳ್ಳನ ಹೆಂಡತಿ ಡ್ಯಾಶ್ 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 ಯಾವತ್ತಿದ್ರೂ ಒಂದು ದಿನ ಕಳ್ಳನ ಹೆಂಡತಿ ಡ್ಯಾಶ್ ಡ್ಯಾಶ್ ಆಗಲೇಬೇಕು. ಯಾವುದನ್ನೇ ಮುಚ್ಚಿಟ್ರುವೆ ಭ್ರಷ್ಟಾಚಾರಿಗಳು ಬಹಳ ದಿನ ಉಳ್ಕೊಳಕ್ಕಾಗಲ್ಲ. ಈ ಸರ್ಕಾರ ಭ್ರಷ್ಟ ಸರ್ಕಾರ. ಈ ಸರ್ಕಾರ ಪರಿಶಿಷ್ಟ ಜನಾಂಗದವರಿಗೆ ಮೋಸ ಮಾಡ್ತು. ಈ ಸರ್ಕಾರ ಬಡವರಿಗೆ ಕೊಡಬೇಕಾದಂಥ ಸೈಟನ್ನು ನುಂಗ್ತು. ಈ ಸರ್ಕಾರ ಭ್ರಷ್ಟಾತಿ ಭ್ರಷ್ಟ ಸರ್ಕಾರ. ಹಾಗಾಗಿ ಯಾವುದೇ ವಿಚಾರದಿಂದ ಮರೆಮಾಚೋದಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ಭ್ರಷ್ಟಾಚಾರವನ್ನು ಮುಚ್ಚಾಕೊಳ್ಳೋಕೆ ಸಾಧ್ಯ ಇಲ್ಲ. ಸತ್ಯ ಯಾವತ್ತಿದ್ರೂ ಹೊರಗೆ ಬಂದೇ ಬರುತ್ತೆ. ನ್ಯಾಯಾಲಯದಲ್ಲಿ ಒಂದೊಂದೇ ಒಂದೊಂದೇ ಇವ್ರ ಹಗರಣಗಳು ಬಿಚ್ಕೊಳ್ತಾ ಇದ್ದಾವೆ. ಇವ್ರ ಹಗರಣಗಳು ಇವ್ರೆಷ್ಟು ಭ್ರಷ್ಟರು ಅನ್ನೋದನ್ನ ತೋರಿಸ್ತಾ ಇದ್ದಾವೆ. ಹಾಗಾಗಿ ಇದೊಂದು ಭ್ರಷ್ಟ ಸರ್ಕಾರ. ಬಹಳ ದಿನ ಭ್ರಷ್ಟರು ಅಧಿಕಾರದಲ್ಲಿ ಇರಬಾರ್ದು, ಅಧಿಕಾರದಲ್ಲಿ ಉಳಿಯಕ್ ಆಗಲ್ಲ.
ಸಿದ್ದರಾಮಯ್ಯ ಜೈಲ್ಗೆ ಹೋಗ್ತಾರ?
ಸರ್, ಈಗ ಸಿ ಸಿ ಎಂ ರೇಸ್ ಚಾಲು ಆಗಿದೆ. ನಾನ್ ಸೀನಿಯರ್ ನಾನ್ ಸೀನಿಯರ್ ಆಲ್ರೆಡಿ ಒಂದಿಷ್ಟು ಮಂದಿ ಪೋಸ್ಟರ್ಗಳನ್ನ ಹಾಕಿದ್ದಾರೆ.
ನೋಡಿ, ಹೊರಗಡೆ ಹೊರಗಡೆ ಸಿದ್ದರಾಮಯ್ಯನವರೇ ನಿಮ್ ಬೆನ್ನಿಂದಿಗಿದ್ದೀವಿ, ಹೊಂಡೆ ಅಂತ ಇದ್ದೀವಿ ಅಂತ ಹೇಳ್ತಾ ಹೇಳ್ತಾನೆ. ಸಿದ್ದರಾಮಯ್ಯನವರ ರಾಜೀನಾಮೆಗೆ ಮುಹೂರ್ತವನ್ನ ಕಾಂಗ್ರೆಸ್ ಪಾರ್ಟಿ ನಿಗದಿ ಮಾಡಿದೆ. ಸಿದ್ದರಾಮಯ್ಯನವರು ಹೋಗೋದು ಫಿಕ್ಸು. ಅದಕ್ಕಾಗಿ ನಾನು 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 ಅನ್ನೋ ಕಾಂಪಿಟೇಷನ್ ಶುರುವಾಗಿದೆ. ಆ ಕಾಂಪಿಟೇಷನ್ ಈಗಾಗಲೇ ಡಜನ್ ದಾಟಿದೆ. ಒಂದು ಡಜನ್ಗಿಂತ ಜಾಸ್ತಿ ಜನ ಸಿ ಎಂ ಹುದ್ದೆಯ ಆಕಾಂಕ್ಷಿಗಳು. ಅವಾಗ ಮುಖ್ಯಮಂತ್ರಿಗಳೇ, ನೀವು ಮೊನ್ನೆ ಒಂದು ಮಾತು ಹೇಳಿದ್ರಿ, ಸಂಗೊಳ್ಳಿ ರಾಯಣ್ಣ ಒಳ ಪಿತೂರಿಗೆ ಬಲಿಯಾದ ಅಂತ ಹೇಳಿ. ನೀವು ಸಂಗೊಳ್ಳಿ ರಾಯಣ್ಣ ಅಂತ ನಾನು ಭಾವಿಸೋದಿಲ್ಲ. ಸಿದ್ದರಾಮಯ್ಯನವರೇ, ನೀವು ಬರೀ ಭ್ರಷ್ಟಾಚಾರ ಮಾತ್ರ ಅಲ್ಲ, ಭ್ರಷ್ಟಾಚಾರದ ಜೊತೆಗೆ ನಿಮ್ಮೊಳಗಿನ ಪಿತೂರಿಯೂ ಕೂಡ ಇದೆ ಅನ್ನೋದನ್ನ ನೀವು ಈ ಎಲ್ಲ ಕಾಂಪಿಟೇಷನ್ ನೋಡಿದ ಮೇಲೂ ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ.
ಅಲ್ಲ, ಸಿದ್ದರಾಮಯ್ಯನವರ ವಿರುದ್ಧ ಪಿತೂರಿ ಮಾಡ್ತಿದಾರ ಅಂತ ಅಂತ ಹೇಳ್ತೀರಾ ನೀವು?
ಸರ, ಸಿದ್ದರಾಮಯ್ಯ ಜೈಲ್ಗೆ ಹೋಗ್ತಾರ, ಮನೆಗೆ ಹೋಗ್ತಾರ?
ಸಿದ್ದರಾಮಯ್ಯನವರ ವಿರುದ್ಧ ಪಿತೂರಿ ಮಾಡ್ತಿದಾರ ಅಂತ ಹೇಳ್ತೀರಾ ಅವ್ರ ಒಳಗಿನವರು?
ನೋಡಿ, ಭ್ರಷ್ಟಾಚಾರ ಅಂಗೈ ಹುಣ್ಣಿನಷ್ಟು ಸ್ಪಷ್ಟ. ಮೂಡಾದಲ್ಲಿ ಹಗರಣ ನಡೆದಿದೆ, ಅದು ಸರ್ಕಾರವೇ ಒಪ್ಕೊಂಡಿದೆ. ಇಲ್ಲದೆ ಇದ್ರೆ ಆಯುಕ್ತನ ಯಾಕೆ ಸಸ್ಪೆಂಡ್ ಮಾಡ್ತಿದ್ರು? ಹಗರಣವೇ ನಡೆದೇ ಇದ್ರೆ ನ್ಯಾಯಾಂಗ ತನಿಖೆಗೆ ಯಾಕೆ ಆದೇಶ ಮಾಡ್ತಿದ್ರು? ಹಗರಣ ನಡೆದಿರೋದು ಸ್ಪಷ್ಟ. ಸಿದ್ದರಾಮಯ್ಯನವ್ರ ಪಾತ್ರ ಏನು ಅನ್ನೋದನ್ನ ನ್ಯಾಯಾಲಯದಲ್ಲಿ ನಡೆದಂತ ವಾದ ವಿವಾದಗಳೇ ಬಹಿರಂಗಪಡಿಸಿದಾವೆ.
ಬಿಜೆಪಿ ಆಫೀಸ್ನಿಂದ ಬಂದಿರೋದು ಆದೇಶ, ಬಿಜೆಪಿ ಆಫೀಸ್ನಿಂದ ಬಂದಿರೋದು ಅಂತ.
ಸಿದ್ದರಾಮಯ್ಯ ಯಾವುದು ಭ್ರಷ್ಟಾಚಾರ ಮಾಡೋಕ್ ನಾವ ಹೇಳಿದ್ದು? ನಾವ್ ಹೇಳಿದ್ವಿ ಅಂದ್ರೆ ಭ್ರಷ್ಟಾಚಾರ ಮಾಡಿ ಅಂತೇಳಿ. ವಾಲ್ಮೀಕಿ ನಿಗಮದಲ್ಲಿ ಪರಿಶಿಷ್ಟ ಜನಾಂಗದವರ ದುಡ್ಡನ್ನ ಬಾರಿಗೆ ಬಾರಿನ ಅಕೌಂಟಿಗೆ ಕಳಿಸಿ ಅಂತ ನಾವ್ ಹೇಳಿದ್ವಾ? ಎಲೆಕ್ಷನ್ಗೆ ಬಳಕೆ ಮಾಡಿ ಅಂತ ನಾವ್ ಹೇಳಿದ್ವಾ? ಅದ್ರೊಳಗಡೆ ನೀವು ಇಂಪೋರ್ಟೆಡ್ ಕಾರ್ಗಳನ್ನು ಖರೀದಿ ಮಾಡಿ ಅಂತ ನಾವ್ ಹೇಳಿದ್ವೇನ್ರಿ?
ಬಿಜೆಪಿ ಅವ್ರದ್ದು ಪ್ರಕರಣ ಪೆಂಡಿಂಗ್ ಇದ್ರು ಕೇವಲ ಸಿದ್ದರಾಮಯ್ಯನವ್ರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ರಾಜ್ಯಪಾಲರು. ಹಂಗಾಗಿ ಅವ್ರು ನಿಮ್ ಕೈಗೊಂಬೆ ಬಿಜೆಪಿ ಅವ್ರದ್ದು.
ಅವರು ರಾಜ್ಯದ ಮುಖ್ಯಮಂತ್ರಿ, ಅವರ ನೇತೃತ್ವದಲ್ಲೇ ಸರ್ಕಾರದಲ್ಲಿ ಭ್ರಷ್ಟಾಚಾರ ನಡೆದಿರೋದು. ಅರ್ಕಾವತಿ ಹಗರಣ, ರೀಡಿಯೋ ಹೆಸರಿನಲ್ಲಿ ಎಂಟುನೂರ ಎಂಬತ್ತು ಕೋಟಿ ರೂಪಾಯಿ ಎಂಬ ಎಂಬತ್ತು ಎಕರೆ ಜಮೀನನ್ನ ಡಿನೋಟಿಫಿಕೇಶನ್ ಮಾಡಿದಂತ ಕುಖ್ಯಾತಿ ಯಾರ್ದು? ನಮ್ದಾ? ಸಿದ್ದರಾಮಯ್ಯನವ್ರ ಸರ್ಕಾರದ್ದು. ಮೂಡಾದಲ್ಲಿ ನನಗ ಕೊಟ್ಟಿದಾರ, ನನ್ನ ಹೆಂಡತಿ ಕೊಟ್ಟಿಲ್ಲಪ್ಪ ಸೈಟು, ಸಿದ್ದರಾಮಯ್ಯನವ್ರ ಪತ್ನಿಯವರಿಗೆ ಕೊಟ್ಟಿದ್ದು, ಅವ್ರ ಮನೆಯವರಿಗೆ ಕೊಟ್ಟಿರೋದು. ಅದಕ್ಕಾಗಿ ಅವ್ರು ರಾಜೀನಾಮೆ ಕೊಡಬೇಕಾಗಿರೋದು.
ನಿಮ್ಮ ಪ್ರಕಾರ ಹೊಸ ಸಿಎಂ ಬರ್ತಾರೆ ರಾಜ್ಯಕ್ಕೆ?
ಈಗಿನ ವಾತಾವರಣ ನೋಡಿದ್ರೆ, ಕಾಂಗ್ರೆಸ್ ಒಳಗಡೆ ಕಾಂಪಿಟೇಷನ್ ಶುರುವಾಗಿರೋದು ನೋಡಿದ್ರೆ ಮುಹೂರ್ತ ಫಿಕ್ಸ್, ಟೈಮ್ ಬಾಂಬ್ ಫಿಕ್ಸ್ ಆಗಿದೆ.
ಸಂಕ್ರಾಂತಿ ನಂತರ ಸಂಕ್ರಾಂತಿ ಆಗತ್ತೆ.
ಯಾವಾಗ ಯಾವಾಗ ಫಿಕ್ಸ್ ಮಾಡಿದ್ರಿ ಸರ್?
ಸಂಕ್ರಾಂತಿ ಎಲ್ಲ ಬಹಳ ನಿಧಾನ ಆಯ್ತು, ಬಹಳ ದೂರ ಆಯ್ತು.
ಅಲ್ಲ ಹೊಸ
ದೀಪಾವಳಿ ಒಳಗೆ ಡಮಾರ್,
ಅಲ್ಲ ಈಗ ಹೊಸ ಸಿಎಂ
ಅಲ್ಲ, ಇದು
ದೀಪಾವಳಿ ಒಳಗೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಡಮಾರ್.
ಅಲ್ಲ ಹೊಸ ಸಿಎಂ ಹೊಸ ಸರ್ಕಾರವು ಹೊಸ ಸಿಎಂ
ಹೊಸ
ಹೊಸ ಸಿಎಂ ಹೊಸ
ಹೊಸ ಸರ್ಕಾರವು.
ಸಿಎಂ ಹೊಸ ಸರ್ಕಾರನು
ಸರ್ಕಾರವು, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಚುನಾವಣೆಯು.
ಕೆಲವು ಸಂಗತಿಗಳನ್ನ ಕಾಲ ನಿರ್ಣಯ ಮಾಡುತ್ತೆ, ಎಲ್ಲವನ್ನೂ ನಾವೇ ಹೇಳಕ್ಕಾಗಲ್ಲ.
ಅಲ್ಲ.
ಕೆಲವು ಸಂಗತಿಗಳನ್ನ ಕಾಲ ನಿರ್ಣಯ ಮಾಡುತ್ತೆ.
ಕಾಲ
ಸರ್, ಈಗ ಮುಡಾಕ್ಕೆ ಸಿಕ್ಕಂತ ಅಬ್ಬರ ವಾಲ್ಮೀಕಿಗೆ ಅದು ಅಷ್ಟೊಂದು ಆಗ್ತಾ ಇಲ್ಲ ಅಂತ ಅನಿಸ್ತಾ ಇದೆ.
ವಾಲ್ಮೀಕಿಯಲ್ಲೂ ಹಗರಣ, ಮೂಡಾದಲ್ಲೂ ಹಗರಣ, ಅರ್ಕಾವತಿಯಲ್ಲೂ ಹಗರಣ, ಟೆಂಡರ್ನಲ್ಲೂ ಹಗರಣ. ಹಗರಣಗಳದ್ದೇ ಸುದ್ದಿ, ಹಗರಣಗಳದ್ದೇ ಸದ್ದು, ಅದು ಬಿಟ್ಟರೆ ಬೇರೆ ಇನ್ಯಾವುದೂ
ಈಗ
ಸರ,
ಇಲ್ಲ.
ಸರ್, ಅದನ್ನ ಮರೆಮಾಚೋಕೆ ದರ್ಶನ ಫೋಟೋವನ್ನ ಸರ್ಕಾರವೇ ಬಿಡ್ತು ಅಂತ ಜೋಶಿ ಅವರ ಆರೋಪ.
ಸಿದ್ದರಾಮಯ್ಯನವ್ರು ಜೈಲ್ಗೆ ಹೋಗ್ತಾರ, ಮನೆಗೆ ಹೋಗ್ತಾರ?
ತಿಂದವನು ನೀರು ಕುಡಿಬೇಕು, ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಬೇಕು. ತಪ್ಪು ಯಾರೇ ಮಾಡಿದ್ರು ತಪ್ಪೇ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು, ಉಪ್ಪು ತಿಂದವ್ರು ನೀರು ಕುಡಿಬೇಕು.
ಮನೆಗಂತೂ ಹೋಗ್ತಾರೆ.
ನ್ಯಾಯಾಧೀಶರು ಹೇಳಬೇಕಾದದ್ದನ್ನ ನಾನು ಹೇಳಬಾರ್ದು.
ಅಲ್ಲಲ್ಲ, ಜೈಲಿಗೆ ಜೈಲ್ಗೆ ಹೋಗೋದು ಬೇರೆ, ಮನೆಗೆ ಹೋಗೋದು ಬೇರೆ.
ನಾನು ನಾ ನ್ಯಾಯಾಧೀಶರು ಹೇಳಬೇಕಾಗಿದ್ದನ್ನ ನಾನು ಹೇಳಬಾರ್ದು. ನ್ಯಾಯಾಧೀಶರು ಅವ್ರ ಕೆಲಸ ಅವ್ರು ಮಾಡಲಿ. ಈ ಸರ್ಕಾರ ಭ್ರಷ್ಟಾಚಾರ ನಡೆಸಿದೆ ಅಂತ ಹೇಳೋದು ನನ್ನ ಹಕ್ಕು, ಅದನ್ನ ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ನಿಮ್ಮ ಸರ್ಕಾರದ ಮೇಲೆ ಫಾರ್ಟಿ ಪರ್ಸೆಂಟ್ ಆರೋಪ ಮಾಡಿದ್ರು, ಇದು ಎಷ್ಟು ಪರ್ಸೆಂಟ್ ಸರ್ಕಾರ? ಹಂಗಿದ್ರು
ಹಂಡ್ರೆಡ್ ಪರ್ಸೆಂಟ್ ಲೂಟಿ, ಹಂಡ್ರೆಡ್ ಪರ್ಸೆಂಟ್ ಲೂಟಿ. ಕಳ್ಳ ಸುಳ್ಳು ಲೆಕ್ಕ, ಸುಳ್ಳು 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 ಲೆಕ್ಕ ಕಳ್ಳು ಬಿಲ್ಲು, ಸುಳ್ಳು ಲೆಕ್ಕ ಕಳ್ಳು ಬಿಲ್ಲು, ಎಲ್ಲದರಲ್ಲೂ ಸುಳ್ಳು ಲೆಕ್ಕ ಕಳ್ಳು ಬಿಲ್ಲು, ಹಂಡ್ರೆಡ್ ಪರ್ಸೆಂಟ್ ಲೂಟಿ.
ನೀವು ಕ್ಯಾಂಪ್ ನೀವು ವಿ- ವಿರೋಧ ಪಕ್ಷದವ್ರು ಹೋರಾಟನೇ ಮಾಡ್ತಿಲ್ಲ.
ಈಗ ನಿಮ್ಮ ವಿರುದ್ಧ ತನಿಖೆ ಅದೇನು ಒಂದು ಬೆದರಿಕೆ ತಂತ್ರನ?
Okay sir,
ಬಿಜೆಪಿ ಹಗರಣಗಳು ಅನ್ನೋದು ಬೆದರಿಕೆ ತಂತ್ರನ ಅದು?
ಏ ಅದೆಲ್ಲ ಈಗ ಅವ್ರ ಮೇಲೆ ಆರೋಪ ಬರ್ತಾ ಇದೆಯಲ್ಲ, ಅದನ್ನ ಮರೆ ಮಾಚೋದಕ್ಕೆ ಇನ್ನೊಬ್ರ ಕಡೆಗೆ ಬೆಟ್ ಮಾಡಿ ತೋರಿಸ್ತಾ ಇದ್ದಾರೆ. ಅವ್ರ ಕೈಲೇ ಇದೆ, ತನಿಖೆ ಮಾಡ್ಲಿ. ಯಾರು ತಪ್ಪು ಮಾಡಿದ್ರು ತಪ್ಪೇ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲಿ. ಅವ್ರ ತರ ಬಣ್ಣತನದಲ್ಲಿ ಮುಚ್ಚಾಕೊಳ್ಳೋ ಕೆಲಸ ಮಾಡಲ್ಲ, ಜಾತಿ ಗುರಿಯ ಗುರಾಣಿ ಬಳಸೋದಿಲ್ಲ. ತಪ್ಪು ಯಾರು ಮಾಡಿದ್ರು ತಪ್ಪೇ.
Okay sir, thank you sir.
okay, thank you.